Hi, hello, welcome or welcome back to Shobitha Gowda YouTube channel.
ನಾನು ನಿಮ್ಮವನು, ನಿಮ್ಮ ಮನೆಯವನು.
ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ. ಏನಕ್ಕೆ ಅಂದರೆ ಸಣ್ಣ ಸಣ್ಣ ರೀಸನ್ಸ್ಗೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಎಲ್ಲರೂ ಮೋಟಿವೇಶನ್ ಕೊಟ್ಟು ನೀನು ಮಾಡು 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 ಅಂದು ಇವಾಗ I am starting vlog. ಇವತ್ತೇನು ಇಲ್ಲ, ಆಬ್ವಿಯಸ್ಲಿ ನನಗೆ ಏನಾರು ಬೇಜಾರಾದಾಗ ನಮ್ಮ ಬಾಸ್ ಹತ್ರ ಹೋಗ್ಬಿಡ್ಬೇಕು. ಸೊ ನಮ್ಮ ಬಾಸು ಈ ಬಾಸ್ ಯಾಕೋ ಸಪ್ಪಗಿದ್ದಾರೆ. ಸೊ ಅದಕ್ಕೆ ನಮ್ಮ ಬಾಸ್ ಹತ್ರ ಹೋಗಿ ಏನು ಎತ್ತ ಅಂತ ಎಲ್ಲ ಕೇಳಿಕೊಂಡು ಬರೋಣ ಅಂತ. ಹಾಗೆ ನಾನು, ನಮ್ಮಮ್ಮ ಮತ್ತು ನಮ್ಮ ಯಜಮಾನ್ರು <laughs> ದಿಲೀಪ್ ಅವರು ಕೂಡ ಬರ್ತಿದ್ದಾರೆ. ಹಾಗೆ ನಮ್ಮ ಪುಟಾಣಿನೂ ಬರ್ತಿದ್ದಾನೆ ನಮ್ಮ ಜೊತೆ. ಸೊ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನೆಲ್ಲ ಎಂಜಾಯ್ ಮಾಡ್ತೀವಿ, ಹಾಗೆ ನಮ್ಮ ಮನೆ ದೇವರು ಏನು ಎತ್ತ ಎಲ್ಲ ತೋರಿಸ್ತೀನಿ. ಅಂದರೆ ನನ್ನ ತವ್ರ ಮನೆ ದೇವರಿದು. ಸೊ ನೋಡ್ಕೊ ಬನ್ನಿ, ಬಾಯ್. ಇವರಿಬ್ರದ್ದು ಮುಗಿಯದ ಕತೆ. ಇವಾಗ ತಾನೇ ವ್ಲಾಗ್ನ ಇದು ಮಾಡಿದೆ, ಎಂಡ್ ಮಾಡ್ತಿದ್ದೆ. ಸೊ ಇಂಟ್ರೋ ತಗೊಂಡು ಸೊ ಇವ್ರು ಬಂದರು, ನಾಕ್ ನಾಕ್ ಅಂದರು. ಇವಾಗ ಹೆಂಗ್ ಗೊತ್ತ ಅವನು ಎದ್ದಿದ್ದು? ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, "Hi friends, welcome welcome back to Shobitha Gowda YouTube channel" ಅಂತ ಸ್ಟಾರ್ಟ್ ಮಾಡಿದೆ. ಶೋಭಿತಾ ಅಂದೆ ಅಷ್ಟೇ, ಶೋಭಿತಾ ಗೌಡ ಅಂತಲೂ ಬರಲ್ಲ, ಪುಟ್ಟಕ್ಕಂತ ಎದ್ಬಿಟ್ಟವನೇ. ಮತ್ತು ಅವನನ್ನು ಕರ್ಕೊಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಯ್ತು. ಮತ್ತೆ ನನ್ನ ಬಿಟ್ ಸ್ಟಾರ್ಟ್ ಮಾಡಿದ್ಯಾ ಅಂತ ಅಂತಾನೆ. ನಮ್ಮಮ್ಮ ಟ್ಯಾಲೆಂಟೆಡ್ ಕಲಾವಿದೆ. ಟೈಮ್ ಸೇವ್ ಮಾಡೋದಕ್ಕೋಸ್ಕರ ಏನದು ಬಟ್ಲಲ್ಲಿ
ಪಾಪುಗೆ ಹಾಲು ಕಾಯಿಸಿದ್ದೆ, ಅದರಲ್ಲಿ ಇಟ್ಟೆ ಕಾಫಿ.
ಟ್ಯಾಲೆಂಟ್ ಎಲ್ಲಿದೆ? ನನಗಂತೂ ಇಲ್ಲ ಬಿಡ್ರಿ, ಇಂಥ ಟ್ಯಾಲೆಂಟ್ ಎಲ್ಲ ಬರೋಕ್ ಸಾಧ್ಯನೂ ಇಲ್ಲ. ನಂಗೆ ಬಟ್ಲಿದ್ರೇನೆ ಯೋಚನೆ ಮಾಡ್ತೀನಿ, ಮಾಡೋದ ಬೇಡವ. ಇನ್ನು ಬಟ್ಲೆಲ್ಲ ಮಾಡ್ತೀರ. ಕ್ಯೂಟಿ ಪೈ.
ಕ್ಯೂಟಿ ಬಾಯ್.
ಇದು
ಕ್ಯೂಟಿ ಬಾಯ್.
ಸೊ ಇದು ನಮ್ಮ ಕಾರಲ್ಲ, ಹೇಳ್ಬೇಕು ಅಂದ್ರೆ ಇದು ನಮ್ಮ ದಿಲೀಪ್ ಅವ್ರದ್ದು ಮೈದನ್ ಕಾರ್.
ಏ, ನಿನಗೆ ಮೈದಾ?
ಸಾರಿ, ನನ್ನ ಮೈದನ್ ಕಾರು. ಸೊ ಅಲ್ಲಿ ಈ ತರ ಕ್ಯೂಟ್ ಕ್ಯೂಟ್ ಏನಂತಾರೆ, ಗ್ಲಾಸಸ್ ಇತ್ತು.
ಗ್ಲಾಸ್.
ಸೊ ಏನು ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ನೋಡಿ ಟ್ರೈ ಮಾಡ್ಸಿದ್ದೀನಿ.
ಅಲ್ಲ ಮಗ್ನೆ.
ಅಕ್ಕಂದು ಅಕ್ಕಂದು ಅವ್ರ ಅಕ್ಕಂದು ಹಾಕೊಂಡ್ಬಿಟ್ಟಿದ್ದಾನೆ.
ಚಾರ್ವಿ ಅಕ್ಕಂದು, ಚಾರ್ವಿ ಅಕ್ಕಂದಲ್ಲ ಮಗನೇ. ಅಲ್ಲ ಮಗನೇ, ಇವನ್ ಹೊಡೋಣ.
ಸೊ ತುಂಬಾ ಚೆನ್ನಾಗಿತ್ತು. ಸುಮ್ಮನೆ ಓಪನ್ ಮಾಡಿದೆ, ಲಿಪ್ಸ್ಟಿಕ್ ಹಾಕೋಣ ಅಂತ ಹೇಳ್ಬಿಟ್ಟು ಸಿಕ್ತು, ಹಾಕ್ಬಿಟ್ಟೆ. ಸಾರಿ, ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಪರ್ಮಿಷನ್ ಇಲ್ಲದೆ ಹಾಕ್ಬಿಟ್ಟಿದ್ದೀರಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾರೆ, ಕ್ಯೂಟಿ. ಸೊ ಏನೂ ಇಲ್ಲ,
ಮಗನೇ, ನಿನ್ ಗಾಡಿ ಓಡ್ಸೋಕೆ ಇನ್ನೂ ಟೈಮ್ ಐತೆ ಮಗನೇ.
ಗಾಡಿ ಅಪ್ಪ ಎಷ್ಟು ತರ್ಲೆ ಆಗೋಗಿದ್ದಾನೆ ಅಂದ್ರೆ ಗೇರ್ ಹಾಕಕ್ ಹೋಗೋದು, ಅವ್ರ ಅಪ್ಪಂಗೆ ಓಡ್ಸಕ್ಕೆ ಬಿಡಲ್ಲ.
ಗೇರ್ ಹಾಕಕ್ ಹೋಗ್ಬೇಡ ಮಗನೇ. ಇಲ್ಲಿ ಕುತ್ಕೊಂಡ್ರೆ ಸ್ಟೇರಿಂಗ್ ಹಿಂಗ್ ಅಂತ ನೀ ಸ್ಟೇರಿಂಗ್ ಇಲ್ಲಿ ಇಟ್ಕೊಂಡ್ರೆ
ಹಿಂಗ್ ಸ್ಟೇರಿಂಗ್ ಹಿಂಗ್ ಅಂತಾನೆ ಫುಲ್ ಹಿಂಗ್ ಹಿಂಗೆ ಅಷ್ಟು ತರ್ಲೆ ಮಾಡ್ತಿದ್ದಾನೆ.
ಕುಂಡ್ಸ್ಕೊಳಂಗೆ ಇಲ್ಲ ಇಲ್ಲಿ ಅಲ್ಲ ಮಗನೇ.
ಅಂಡ್ ಆಲ್ರೆಡಿ ಹೊರಟಿದ್ದು, ಹೊರಟಾದ್ಮೇಲೂ ನಮ್ಮಮ್ಮ ಫೋನ್ ಮರ್ತು ಬಂದ್ಬಿಟ್ಟಿದ್ರು. ಸೊ ಅದರಿಂದ ಅಮ್ಮ ಫೋನ್ ತಗೋಬರಕ್ ಹೋದ್ರು. ಹಾಗೆ ಹೋಗ್ತಾ ಏನೇನೆಲ್ಲ ಆಗುತ್ತೆ ಕ್ಯಾಪ್ಚರ್ ಮಾಡೋಣ ಅಂತ ಹೇಳೋಣ ಅನ್ಕೊಂಡೆ. ಬಟ್ ಇವ್ರು ಹೇಳಿದ್ರು, ನಾನು ಫುಲ್ ಸ್ಟ್ರಿಕ್ಟಾಗಿ ಗಾಡಿ ಓಡಿಸ್ತೀನಿ, ನೀನೇನು ನನಗೆ ಡಿಸ್ಟರ್ಬ್ ಮಾಡಬೇಡ ಅಂತ. ಅದು ನನ್ನ ಜಾತಿಗೆ ಅವಮಾನ, ನಮ್ಮ ಜಾತಿಗೆ ಅವಮಾನ ನಾನು ಡಿಸ್ಟರ್ಬ್ ಮಾಡಿಲ್ಲ ಅಂದ್ರೆ. ಸೊ ಆಬ್ವಿಯಸ್ಲಿ ಡಿಸ್ಟರ್ಬ್ ಮಾಡಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಡ್ರೈವಿಂಗ್ ಡಿಸ್ಟರ್ಬ್ ಮಾಡಬಾರ್ದು. ಸ್ವಲ್ಪ ಅಂದ್ರೆ ಎಷ್ಟು? ಸ್ವಲ್ಪ ಸ್ವಲ್ಪ.
ಎಲ್ಲಾಗಿದೆ ಆಕ್ಸಿಡೆಂಟು.
ಏನೋ ಆಯ್ತಾ?
ಕಪಲ್ಸ್ ಕಪಲ್ಸ್ ನಿಂತ್ಕೊಂಡಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲಲ್ಲ.
ಗಾಡಿ ಬಿದ್ದಿರ್ಬೇಕೆಲ್ಲ.
ಜನ ಸಾಗರ ಏನು?
ಬುಲೆಟ್ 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 ಮತ್ತೆ ಯಾವ್ದೋ ಒಂದು ಗಾಡಿ.
ಓ ಶಟ್, ಸಿಕ್ಕಾಪಟ್ಟೆ ಆಗಿತ್ತು. ಹಾಗೆ ಅಮ್ಮ ದೇವಸ್ಥಾನಕ್ಕೆ ಪೂಜೆ ಸಾಮಾನೆಲ್ಲ ತಗೊಬರ್ತಿದ್ದಾರೆ ಬಾಸು. ಸೊ ಇವರು ಇಲ್ಲಿ ಕುತ್ಕೊಂಡು ಅಪ್ಚಿಕಲ್ಲ ಅಂತ ಆಡ್ತಾ ಇದ್ದಾರೆ. ಕ್ಯೂಟಿ. ಫೈನಲಿ ಇವಾಗ ರೀಚ್ ಆದೋ. ಇವಾಗ ಟೈಮ್ ಬಂದು 1:54 ಇದೆ. ಸೊ ಇವಾಗ ಬಂದಿದ್ದೀವಿ ನಮ್ಮ ಬಾಸ್ನ ಮೀಟ್ ಮಾಡಿ ಏನೇನಿದೆ ಏನೇನಿಲ್ಲ, ಏನು ಪ್ರಾಬ್ಲಮ್ಸ್ ಆಗ್ತಿದೆ, ನಮ್ಮ ಒಳಗಡೆ ಏನಾಗ್ತಿದೆ ಹೊರಗಡೆ ಏನಾಗ್ತಿದೆ ಎಲ್ಲ ಅವ್ರ ಹತ್ರ ತೋಡ್ಕೊಂಡು ಆಮೇಲೆ ಆರಾಮಾಗಿ ಮನೆಗೆ ಹೋಗೋದು. ಸೊ ಬಂದಿದ್ದೀವಿ. ತುಂಬ ಜನ ಇದ್ದಾರೆ, ನಂಗೊಂಥರ ವೀಡಿಯೋ ಮಾಡೋದಕ್ಕೆ. ಬಟ್ ನಮ್ಮ ಅಣ್ಣ ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಹೇಳಿದ್ರು, ನೀನು ಇನ್ನೇನು ಯೂಟ್ಯೂಬರ್ ಆಗಬೇಕು ಅಂತಿದ್ಯಾ, ನೀನು ಧೈರ್ಯವಾಗಿ ಫೋನ್ ಎತ್ಕೊಂಡು ವೀಡಿಯೋ ಮಾಡಬೇಕು ಅಂತಾರೆ. ಆದರೂ ನಂಗೆ ಭಯ ಆಗುತ್ತೆ, ನಂಗೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಇಲ್ಲೇ ವೀಡಿಯೋ ಮಾಡಿಕೊಂಡು ಅಲ್ಲೇ ಇದೆ ಹೇಳಬೇಕು ಅಂದರೆ. ಸೊ ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. I don't know ಯಾಕೆ ನಂಗೆ ಇನ್ನೂ ಫಿಯರ್ ಹೋಗಿಸ್ತಿಲ್ಲ ದೇವರು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಂಗೆ ಭಯನೂ ಆಗ್ತಾ ಇದೆ, ಏನನ್ನುತ್ತೋ ಏನು. ಮನಸ್ಸು ನಿರಾಳ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. I hope ನಿರಾಳ ಆಗುತ್ತೆ ಇವತ್ತು ಅಂತ. ನೋಡೋಣ ನೋಡೋಣ. ಯಾವತ್ತೂ ನನ್ನ ಬಾಸ್ ಹತ್ರ ಬಂದಾಗ ಯಾವತ್ತೂ ನಾನು ಡಿಸಪಾಯಿಂಟ್ ಆಗಿ ಹೋಗಿಲ್ಲ, ಸೊ ಹೋಗೋದು ಇಲ್ಲ. ನೋಡೋಣ. ಬೆಸ್ಟ್ ಬೆಸ್ಟ್ ಕೊಟ್ಟಿದ್ದಾನೆ ಜೀವನದಲ್ಲಿ, ಇನ್ನೂ ಬೆಸ್ಟ್ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಇನ್ನೂ ಖುಷಿ ಸಂತೋಷ, ನನ್ನ ಹ್ಯಾಪಿನೆಸ್ ಜಾಸ್ತಿ ಮಾಡಲಿ ಅಂತ ನೀವು ಕೇಳ್ಕೊತೀನಿ. ನಿಮಗೂ ಏನಾರ ವಿಶ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಲೈಕ್ ನಿಮಗೂ ಹಿಂಗೆ ವಿಶ್ ಇತ್ತು, ನಂಗೆ ಈ ಥರ ದೇವ್ರ ಹತ್ರ ಕೇಳ್ಕೋಬೇಕು ಅನ್ನೋದಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಅದನ್ನು ಕೇಳ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಬಾಯ್, ಹೋಗ್ತಿದ್ದೀನಿ. ಅಲ್ಲೆಲ್ಲ ಜಾಸ್ತಿ ಜನ ಇರೋದ್ರಿಂದ ವಿಡಿಯೋ ಸ್ವಲ್ಪ ಕ್ಯಾಪ್ಚರ್ ಮಾಡಲ್ಲ, ನೋಡ್ತೀನಿ. ಅವರೆಲ್ಲ ಫೋರ್ಸ್ ಮಾಡಿದ್ರು, ಏನಾರು ಗೊತ್ತಿದ್ದರೆ ಅವ್ರಿಗೆ ವಿಡಿಯೋ ನಾನು ಮಾಡ್ತೀನಿ ಅಂತ, ಅವಾಗ ನಾನು ಮಾಡ್ತೀನಿ ವಿಡಿಯೋನ. ಇವರಂತೂ ಒಂದ್ 2 ನಿಮಿಷ ವಿಡಿಯೋ ಮಾಡೋಕ್ಕೂ ಬಿಡಲ್ಲ.
ಬಾ ಬೇಗ, ಟೈಮ್ ಆಗೋಯ್ತು. ಏನಾಯ್ತು?
ಈ ವಿಡಿಯೋ ಮಾಡೋಕೆ ಅಲ್ಲಿ ಹೊರಗಡೆ ಮಾಡೋಣ ಅಂದರೆ ನಂಗೆ ಧೈರ್ಯ ಸಾಲ್ತಿಲ್ಲ.
ಪರವಾಗಿಲ್ಲ, ಇವಾಗ ಸಾಕು ಬಾ. ಆಮೇಲೆ ಆಮೇಲೆ ತೋರ್ಸಿವಂತೆ, ದೇವ್ರು ತೋರ್ಸಿವಂತ ಆಮೇಲೆ. ಬೇಗ ಬಾ.
ನೀನು ತುಂಬ ವಿಯರ್ಡಾಗಿ ಕಾಣಿಸ್ತಾ ಇದೀಯಾ.
ಇವಾಗ
ಇಲ್ಲ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಇವಾಗ ಇವಾಗ ಇವಾಗ
ಇಲ್ಲ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವ್ರು ನನ್ನನ್ನು ಬಿಡಂಗೆ ಕಾಣಲ್ಲ ಫ್ರೆಂಡ್ಸ್.
ಬೇಗ ಬಾ ಮತ್ತೆ.
ನಾನು ಮಗು ಕೊಡು ನಿನ್ನನ್ನು ಬಿಡ್ತೀನಿ ಅಂದರು, ಮಗು ಕೊಟ್ಟೆ, ಆದರೂ ನನ್ನನ್ನು ಬಿಡ್ತಾ ಇಲ್ಲ. ಇನ್ನು ಏನು ಕೊಡ್ಬೇಕೋ ಗೊತ್ತಿಲ್ಲ. ಏನು ಕೊಡ್ಬೇಕ್ರಿ ನಿಮಗೆ ನನ್ನನ್ನು ಬಿಡೋಕ್ಕೆ?
ಏನಿಲ್ಲ ಬಾರಮ್ಮ, ಟೈಮ್ ಆಯ್ತು.
ನನ್ನನ್ನು ಬಿಡೋಕೆ ಏನು ಕೊಡ್ಬೇಕು ನಿಮ್ಮನ್ನ?
ಆಮೇಲೆ ಮಾತಾಡ್ತೀನಿ ಇದ್ರ ಬಗ್ಗೆ.
ಇಲ್ಲ, ಇವಾಗ ಮಾತಾಡ್ಬಿಡಿ.
ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಬೇಗ ಬಾ.
ನನ್ನ ಮಗ ಅಂತೂ ತಿನ್ನಕ್ಕೆ ಕಾಯ್ತಾ ಇದ್ದಾನೆ ಸ್ವೀಟ್ನ. ಸೊ ದೇವ್ರದ್ದು ಪ್ರಸಾದ ಇದು.
ನಾನು ಬಂದು ತಿಂತೀನಿ.
ನಮ್ಮಮ್ಮ ಬಂದು ತಿಂತಾರಂತೆ. ಸೊ let's eat. ಹೇಗಿತ್ತು ಪೂಜೆ ಎಲ್ಲ?
ತಿಂದೇ ಇಲ್ಲ ಇನ್ನು.
ಪೂಜೆ ನಾನೇನು ತಿನ್ನೋದೇನು ಕೇಳಲ್ಲ ಬಿಡು ನಿನ್ನ ಹತ್ರ.
ಪೂಜೆ ಚೆನ್ನಾಗಿತ್ತು. ಎಲ್ಲ ನಿನಗೆ ಕೊಡ್ತೀನಿ, ಬಿಡ್ತಿಲ್ಲ ಕಣೋ ಅವನು, ತಿನ್ಸು ಬೇಗ.
ಹಾಗೆ ಬಂದರೆ ಇವರೇ ನನ್ನ ಬಾಸು. ಲೈಫಲ್ಲಿ ತುಂಬ ಸತಿ UP & DOWNS ಬಂದಿದೆ. UP & DOWNS ಬಂದಾಗೆಲ್ಲ ನನಗೆ ಮನ್ಸಿಗೆ ತೃಪ್ತಿ ಆಗಬೇಕು ಅಂದರೆ ಇವ್ರ ಹತ್ರ ಬಂದೋಗಬೇಕು. ಅದೇನೋ ಗೊತ್ತಿಲ್ಲ ನನಗೆ ಇಲ್ಲಿಗೆ ಹೋಗಿ ಬಂದರೆ ನನಗೊಂಥರ ಪಾಸಿಟಿವ್ ವೈಬ್ಸ್ ಇದ್ದಂಗೆ. ಸೊ ಅದಕ್ಕೆ ಯಾವಾಗೂ ನಂಗೆ ಏನಾರು ಬೇಜಾರಾಯಿತು ಅಂದರೆ ದಿಲೀಪ್ ಅವರಾಗಿರಲಿ ಕರ್ಕೊಂಡೋಗಿ ಕರ್ಕೊಂಬರೋದು ಮಾಡಿಬಿಡ್ತಾರೆ. ಯಾಕಂದರೆ ನಂಗೆ ಆಗಲ್ಲ ಆಗಿರೋದಕ್ಕೆ. ಸೊ ಅದರಿಂದ ಹಾಗೇನೆ ಪುಟಾಣಿಗೆ ಬೊಟ್ಟೆಲ್ಲ ಇಕ್ಕಿಸ್ತಾ ಇದ್ದೋ. ನಮ್ಮ ಬಾಸ್ ಪಾದದ ಹತ್ರ ಇಕ್ಕಿರ್ತಾರಲ್ಲ, ಆ ಬಟ್ಟನ್ನ ನಮ್ಮ ಪಾಪುಗೆ ಇಡ್ತಾಯಿದ್ರು. ಹಾಗೆ ಅವನಿಗೆ ಸ್ವಲ್ಪ ಯಾಕೋ ತುಂಬ ಜ್ವರ ಬರೋದು, ಜ್ವರ ಅಲ್ಲಿ ಏನದು ಬಿಟ್ಟು ಬಿಟ್ಟು ಜ್ವರ ಬರೋ ಥರ ಎಲ್ಲ ಆಗ್ತಾಯಿತ್ತು ಅವನಿಗೆ. ಅದರಿಂದನೇ ಅಲ್ಲಿಗೆ ಹೋಗಿ ತೀರ್ಥ ಎಲ್ಲ ಹಾಕ್ಸ್ಕೊಂಡು ಬಂದು. ನೋಡಿ, ಅವ್ನು ತೀರ್ಥ ಹಾಕಿದ್ರು ಕೂಡ ಜಗ್ಗಲ್ಲ ಅವನು, ಅಷ್ಟು ಇದು ಸ್ಟ್ರಾಂಗ್ ಅವನು. ನಮಗೆ ಒಂದೊಂದ್ಸತಿ ಆಶ್ಚರ್ಯ ಆಗುತ್ತೆ. ಹಂಗೆ ಕೆಳಗೆ ಬಿಟ್ಟಿದ್ರೆ ದೇವಸ್ಥಾನದ ಒಳಗೆ, ಗರ್ಭಗುಡಿದೊಳಗೆ ಹೋಗೋಕ್ಕೆ ಟ್ರೈ ಮಾಡ್ತಿದ್ದ. ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಹೆಂಗೆ ಹೋಗ್ತಿದ್ದ ಅಂದರೆ ನಮ್ಮಮ್ಮ ಆಶ್ಚರ್ಯ ಪಡ್ತಾಯಿದ್ರು, ನೋಡು ಅವನಿಗೆ ಭಯ ಇದೆಯಾ ಏನಾದರೂ ಅಂತೆಲ್ಲ ಕೇಳ್ತಾಯಿದ್ರು ಅಲ್ಲಿ. ಅಷ್ಟು ಅವನಿಗೆ, ಅವನಿಗೂ ಅಷ್ಟೇ ಬಾಸ್ ಅಂದರೆ, ನಾನು ನಂಬೋ ಬಾಸ್ ಅಂದರೆ ಅವನಿಗೂ ಅಷ್ಟೇ ಇಷ್ಟ. ಅವನು ಅಷ್ಟೇ ಜೈರಾಮ್ ಶ್ರೀರಾಮ್ ಹಾಡು ಹಾಕಿದ್ರೇನೆ ಮನ್ಗೋದು ಅವನು. ಸೊ ತುಂಬ ಚೆನ್ನಾಗಾಯಿತು ನಮಗೆ. ದೇವ್ರ ದರ್ಶನ ಆಗಿರಲಿ, ಪೂಜೆ ಆಗಿರಲಿ. ಇವತ್ತು ಸ್ಪೆಷಲ್ ಬೇರೆ. ಇವತ್ತು ಏನಂದರೆ ಇದೆಲ್ಲ ಕೊಟ್ಟಿದ್ರು, ಲೈಕ್ ಏನಂತಾರೆ ಅಪ್ಪಿ, ಅದೇನದು ಸ್ವೀಟು? ಸ್ವೀಟ್ ಏನದು? ಸ್ವೀಟು ಒಬ್ಬಟ್ಟೆಲ್ಲ ಕೊಟ್ಟಿದ್ರು. ಸೊ ತುಂಬ ಚೆನ್ನಾಗಿತ್ತು. ಸೊ ದೇವ್ರ ಪೂಜೆನೂ ಮನಸ್ಸಿಗೆ ತೃಪ್ತಿ ಆಯಿತು. ದೇವ್ರ ಹತ್ರ ನಮ್ಮ ಒಂದು ಏನು ಒಳಗಿತ್ತು ಅದನ್ನೆಲ್ಲ ಹೇಳ್ಕೊಂಡು ಖುಷಿ ಆಯಿತು. ಒಂದು ಸಾಲ್ವ್ ಆಗಿದೆ ಅನ್ಕೊತೀನಿ.
ಸಮಾಧಾನ. ಅಯ್ಯೋ, ನಮ್ಮನೆ ದೇವರು, ನಮ್ಗೇನು ಸಮಾಧಾನ ಅಲ್ವಾ ಮಗನೇ? ಹೇಳಿದ್ ಖುಷಿ ಆಯ್ತು, ನನಗೆ ಸಮಾಧಾನ ಆಯ್ತು.
ಸೊ ಒಂದಷ್ಟು ವಿಚಾರಗಳಿತ್ತು, ಅದೆಲ್ಲ ಕೇಳಿ ಮನಸ್ಸಿಗೆ ತೃಪ್ತಿ ಆಯಿತು ಫ್ರೆಂಡ್ಸ್. ಮನಸ್ಸಿಗೆ ತೃಪ್ತಿ ಆಯಿತು ಫ್ರೆಂಡ್ಸ್.
ಅಮ್ಮ ಬರ್ತಾರೆ.
ಓಕೆನಾ? ನಿಮಗೆ ಮನಸ್ಸಿಗೆ ತೃಪ್ತಿ ಆಯ್ತಲ್ಲ?
100%.
ಓಕೆ. ತಿನ್ನೋದಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನಂಗೆ ಗಂಡಂಗೆ ಅಂತ ಎಲ್ಲ ಹೇಳಲ್ಲ. ದೇವ್ರ ಪ್ರಸಾದ ಅಂತ ತಿಂತಾ ಇದ್ದಾರೆ. ಇಲ್ಲಿ ಇಟ್ಕೊಂಡಿದ್ದಾರೆ. ಎಲ್ಲಪ್ಪ ಐತೆ, ಇಲ್ಲೈತೆ, ಇಲ್ಲಿ ಇಟ್ಕೊಂಡಿದ್ದಾರೆ. ಅಲ್ಲಿ ತಿಂತಾ ಇದ್ದಾರೆ ಅಪ್ಪ ಮಗ.
ಇರ್ ಮಗ್ನೆ, ಇರ್ ಮಗ್ನೆ, ಅಮ್ಮ ತಿನ್ಸುತ್ತೆ. ಅಮ್ಮ ತಿನ್ಸುತ್ತೆ.
ನಾನು ಯಾಕೆ ತಿನ್ಸ್ಬೇಕು? ನೀನ್ ಏನಕ್ಕಿರೋದು?
ಅಮ್ಮ ತಿನ್ಸುತ್ತೆ.
ಆಹಾ.
ಅಪ್ಪ ಡ್ರೈವ್ ಮಾಡ್ತಾರೆ.
ಓಕೆ ಓಕೆ, ಮುಂದೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾರಿ, ಸ್ಟೇ ಟ್ಯೂನ್.
ಮಗ್ನೆ. ಅಮ್ಮ ತಿನ್ಸುತ್ತೆ.
ಬುರ್ರಂತಾರ? ಹಾಂ, ಭಯ ಇದೆಯಾ ನಿಮಗೆ? ಇದೆಯಾ ಭಯ?
ಹ್ಞೂ.
ನಾವಿಲ್ಲಿ ನಿಲ್ಲಿಸ್ಬೇಕಾಗಿತ್ತು, ನಿಲ್ಲಿಸ್ಲಿಲ್ಲ. ಯಾಕೆ ಅಂದ್ರೆ ನಮ್ಮಮ್ಮನ್ನ ಟೀ ಕುಡಿಯೋಣ ಅಂತ.
ಮನೆಗೋಸ್ಕರ ಅದನ್ನ ಟೀ.
ನಮ್ಮಮ್ಮ ಮಾಡಿ ಟೀನ ಹಾಕ್ತೀನಿ.
ನನ್ನ ಅವರ್ಗೆಲ್ಲ ಮಲಗೋ.
ಹೌದು, ಇನ್ನೊಂದು ಅವರ್. ರಯ್ಯ ರಯ್ಯ. ಸೊ ನಮ್ಮಮ್ಮ ನೇರಳೆ ಹಣ್ಣು ಕೊಡ್ಸಿದ್ದಾರೆ, ಹಾಗೆ ಮಾವಿನ ಹಣ್ಣು ಕೊಡ್ಸಿದ್ದಾರೆ. ಅವ್ರದೇ ಗಿಡದಂತೆ ಕೊಟ್ರು. 1.5 ಕೆಜಿಗೆ 150 ರೂಪಾಯಿ ತಗೊಂಡ್ರು. 2 ಕೆಜಿ, 1.5 ಕೆಜಿ 150 ಅಂದ್ರು. ಏನಾಗಲ್ಲ ಕೊಡಕ್ಕ, ನಿಮ್ದು ಅಂತೀರಾ ಅಂತ ರಾಗ ಹೇಳಿತ್ತು ನಮ್ಮಮ್ಮ. ಆಯ್ತು ತಗೊಂಡೋಗಿ ಅಕ್ಕ ಅಂತ. ಹೇಗಿದೆ ನೇರಳೆ ಹಣ್ಣು? ಚೆನ್ನಾಗಿದೆ ಅಲ್ಲ? ಚೆನ್ನಾಯ್ತಾ? ಬಾಯ್.
ಅಲ್ಲ ವಾಯ್ಸ್ ಇವಾಗ?
ನಂಗೆ ಗೊತ್ತಿಲ್ಲ.
ಚೆನ್ನಾಗೈತೆ.
ಫ್ರೆಂಡ್ಸ್, ಇವ್ರದ್ದು ವಾಯ್ಸು ನಮ್ಗೆಲ್ಲ ಚೆನ್ನಾಗೇ ಕೇಳಿಸುತ್ತೆ, ಅದ್ ಯಾಕೆ ಫೋನಿಗೆ ಕೇಳಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಾನು ಎಷ್ಟೇ ಮೆಲ್ಲಗ್ ಮಾತಾಡಿದ್ರು ನನ್ನ ವಾಯ್ಸ್ ಕೇಳಿಸುತ್ತೆ, ಅವ್ರದ್ದು ಕೇಳಿಸಲ್ಲ. ಸೊ ಇದ್ರಲ್ಲಿ ಒಂಚೂರು ನಮ್ಮ ಮಗು ಕೊಡ್ಬೇಕು, ಕೊಡೋಣ.
ಅರ್ಧ ತಿನ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ಬೇಕು ಅಂತ ನೆನಪಿಸ್ಕೊಂಡು ಆಮೇಲೆ ವಿಡಿಯೋ ಮಾಡೋದಾ?
ಏನ?
ಅರ್ಧ ಆಗ್ಲೇ ಖಾಲಿ ಮಾಡ್ಬಿಟ್ಟು ವಿಡಿಯೋ ಮಾಡೋದು ನೆನ್ಸ್ಕೊಂಡು ಇವಾಗ ವಿಡಿಯೋ ಮಾಡೋದು.
ಇಲ್ಲ ಅಪ್ಪಿ, ನಾನು ಎರಡೇ ತಿಂದಿದ್ದು.
ನಾನೇ ಎರಡು ತಿನ್ಬಿಟ್ನಲ್ಲ ಆಗ್ಲೇ.
ನಮ್ಮ ಅಮ್ಮ ಎರಡು ತಿಂತು. ಕರೆಕ್ಟ್ ಫ್ರೆಂಡ್ಸ್, ಎಲ್ಲರೂ ಸೇರಿ ಅರ್ಧ ತಿಂದು, ಒಬ್ಳೆ ತಿಂದಿಲ್ಲ, ಎರಡೇ ತಿಂದಿಲ್ಲ ನಾನು ಇನ್ನು. ಆಮೇಲೆ ಇವ್ರಿಗೆ ಹಾಡ್ ಹಾಕಿದ್ದೆ, ಇದೇ ಫೋನ್, ನನ್ನ ಫೋನಲ್ಲಿ ಹಾಡ್ ಹಾಕಿದ್ದೆ. ಸೊ ಅವ್ರಿಗೆ ಹಾಡಿಲ್ಲ ಅಂದ್ರೆ ಡ್ರೈವ್ ಮಾಡೋಕ್ಕಾಗಲ್ವಂತೆ, ಅದರಿಂದ ಹಾಡ್ ಹಾಕಿದ್ನಲ್ಲ, ಅದಕ್ಕೆ ವಿಡಿಯೋ ಮಾಡ್ಲಿಲ್ಲ. ಆಮೇಲೆ ಇನ್ನೇನು ಇವ್ರು ಏನ್ ಇನ್ನೇನ್ ನೋಡಲ್ಲ ಅಂದ್ಬಿಟ್ಟು, ಹಾಡಲ್ಲ, ಇನ್ನೇನ್ ಅವರೆಲ್ಲ ಹಾಡ್ ಕೇಳಲ್ಲ ಅಂದ್ಬಿಟ್ಟು ತಗೊಂಡ್ಬಿಟ್ಟು ವಿಡಿಯೋ ಮಾಡಿದೆ. ಒಂದಿರ್ಲಿ ವಿಡಿಯೋ ಮೆಮೊರಿ ಅಂತ. ನನ್ನ ಫೇವ್ರೆಟ್ ಫ್ರೆಂಡ್. ಇವ್ರ ಮನೆ ಹತ್ರ ತುಂಬಾ ಬಿಡುತ್ತೆ, ದಿಲೀಪ್ ಅವ್ರ ಮನೆ ಹತ್ರ ಆ ರೋಡಲ್ಲಿ ಸಿಕ್ಕಾಪಟ್ಟೆ ಬಿಡುತ್ತೆ. ಆ ಒಬ್ಬ ಹುಡ್ಗ ಇದ್ದ, ತಗೊಂಬಂದ್ ಕೊಡೋನು, ಇವಾಗ ಅವನು ಇಲ್ಲ, ಸೊ ತಗೊಂಬಂದ್ ಕೊಡಲ್ಲ. ಅದಕ್ಕೆ ಕೊಂಡ್ಕೊಂಡ್ ತಿಂತಾ ಇದೀವಿ. ಫ್ರೀಯಾಗಿ ಬರೋದನ್ನ ಕೊಂಡ್ಕೊಂಡ್ ತಿನ್ನೋ ಟೈಮ್ ಬಂದ್ಬಿಟ್ಟಿದೆ. ಸೊ ಇವಾಗ ಬಂದು ಅಮ್ಮ ಟೀ ಮಾಡಿಕೊಟ್ಟು ಒಂಚೂರು ಹೊರಗಡೆ ಏನೋ ಕೆಲಸ ಇದೆ ಅಂತ ಹೋದ್ರು. ಆ್ಯಂಡ್ ನಿಮ್ಗೆ ಇನ್ನೊಂದೇನೋ ತೋರಿಸ್ಬೇಕು, ಅದು ಎಷ್ಟು ಜನಕ್ಕೆ ನೀವು ತಿಂದಿದ್ದೀರಾ ಏನು ಎತ್ತ ಅಂತ ಹೇಳಿ. ಲೈಕ್ ಕಾಣಿಸ್ತಿದ್ಯಾ? ಹಾಂ, ಈ ಥರದ ಏನದು ಹುಣ್ಸೆಹಣ್ದು ಪ್ಯಾಕೆಟ್ಸು ಯಾರ್ಯಾರೆಲ್ಲ ತಿಂದಿದ್ದೀರಾ, ಇವತ್ತಿಗೂ ಯಾರ್ಯಾರಿಗೆ ಸಿಕ್ಕಿದ್ರೆ ಬೈ ಮಾಡ್ತೀರಾ, ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ ಯಾರ್ಯಾರು ಬೈ ಮಾಡ್ತೀರಾ ಅಂತ. ಸೊ ಹಾಗೆ ಅವನು ನೋಡ್ತಾ ಇರ್ಬೋದು, ಅವನು ಎಷ್ಟು ಅವ್ರ ಅಜ್ಜಿ ಹೊರಗಡೆ ಹೋಗಿದ್ದಾರೆ ಅಂತ ಅಷ್ಟೆಲ್ಲ ಡ್ರಾಮಾ.
ನೋಡಿ, ತೆಗಿಯಕ್ ಹೋಗೋದು, ಹಾಕಕ್ ಹೋಗೋದು ಎಲ್ಲ ಮಾಡ್ತಾ ಇದ್ದಾನೆ ಆಲ್ರೆಡಿ. ಅಲ್ಲಿ ಹೊರ್ಗಡೆಯಿಂದ ಕೀ ಇದೆ. ಸೊ ಇವಾಗ ಬಂದಿದಲ್ವಾ, ಕೀ ಹೊರ್ಗಡೆನೆ ಇದೆ, ಅದನ್ನ ತೆಗಿಯಕ್ ನೋಡ್ತಾ ಇರೋದು. ಸೊ ಮತ್ತೆ ಒಂಚೂರು ನಾವು ಹೊರಗಡೆ ಹೋಗೋದಿದೆ. ಹಾಗೆ ದಿಲೀಪ್ ಅವ್ರ ಫ್ರೆಂಡ್ಸ್ನು ಮೀಟ್ ಮಾಡ್ಕೊಂಡ್ ಬರೋಣ, ಹಾಗೆ ನಮ್ಮ ಅಕ್ಕನ್ನು ಮೀಟ್ ಮಾಡ್ಕೊಂಡ್ ಬರೋಣ ಅನ್ಕೊಂಡಿದೀನಿ. ಸೊ ಫುಲ್ ಮೋಡ ಕವಿದ ವಾತಾವರಣ ಆಗೋಗಿದೆ. ಏನ್ ಮಾಡ್ತಾರೋ, ನನಗೆ ಬೇರೆ ದಿಲೀಪೇ ಕರ್ಕೊ ಬರ್ಬೇಕು. ನನ್ನ ಮಗ ನನಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಮಗ ಅಲ್ವಾ. ಸೊ ಆದ್ರಿಂದ ನೋಡೋಣ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all. Bye Bye.
bye. Bye.